ಅಂತಂದ್ರೆ ಹಾವು ಕಡಿಮೆ ಮೂಮೆಂಟ್ ಮಾಡ್ಬೇಡ ಅಂತ ನಾವು ಹೇಳ್ತೀವಲ್ಲ, ಮಾತಾಡೋದು ಬಿಟ್ಬಿಡ್ತಾರೆ.
ಹ್ಞೂ
ಏನು ಕೇಳಿದ್ರು ಹಿಂಗೆ ಸೊನ್ನೆ ಮಾತಾಡಿದ್ರೆ ಮತ್ತೆ ಬ್ರಷ್ ಬ್ರಷ್ ಹಾಕೈತಲ್ಲ, ಅವ್ರ ತಲೆ ಆದಿರ್ತೈತಿ.
ಹಾಂ
ಏನು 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 ಡಾಕ್ಟ್ರ್ ಏನು ಮಾಡ್ಬೇಕು? ಆ ಮನೆ ಬಡತನ ಮನೆ ಇತ್ತಂತಂದ್ರೆ, ಏ ನಾ ಹೇಳೇ ಬಂದೀನಿ ಮೊದಲೇ ಚಾರ್ಜ್ ಮಾಡ್ಯಾನ ಅಷ್ಟು ಕೊಡಬೇಕಾ ನಂಗೆ ಅಂದ್ಕೊಂತಾರೆ ಮತ್ತೊಬ್ರ ಕಡೆ ಸಾಲ ಮಾಡಿ ಕೊಡ್ತಾರೆ, ಕೊಟ್ಟ ಕಳಿಸ್ತಾರೆ ಅವ್ರು.
ಹ್ಞೂ ಕಡಿಮೆ ತಗೋದು. ಹ್ಞೂ ಹ್ಞೂ
ಬಡ ಬಡತನ ಮಂದಿಯವ್ರು. ಅದೇ ಸೌಕರ್ ಮನೆಯೊಳಗೆ ಹಂಗಿರಂಗಿಲ್ಲ, ನಾವು ಎಂಟ್ನೂರು ರೂಪಾಯಿ ಹಾಂ
ಹ್ಞೂ
ಐದ್ನೂರು ರೂಪಾಯಿ ಕೊಡ್ತಾರೆ ನಿಮಗೆ. ಅದ ಹಾವು ಮತ್ತೆ ರಾತ್ರಿ ತಂದು ಬಿಡ್ತೀರಿ, ಮತ್ತೆ ಐದ್ನೂರು ರೂಪಾಯಿ ಕೊಡ್ತಾರಲ್ಲ,
ಹಾಂ ಹಾಂ ಆ
ಏ ಹಂಗೂ ಅದಾರ ಜನಗಳು. ಅಂದ್ರೆ
ಅದಾರ ಅದಾರ.
ಥರ.
ಏನು ತಿಳ್ಕೊಬೇಕು ಅವ್ರು, ಹಂಗೆಲ್ಲ ಮಾಡ್ಬಾರ್ದು.
ಸೊ ಇದು ಒಂದು ಏನಪ್ಪ, ಇದ್ರೊಳಗೆ ಸಿಕ್ ಹಾಕೊಂಡ್ರಂದ್ರ ಲೈಫ್.
ನಾ ಇಸ್ಕೋದು ಮಾನವತೆ ಹೆಂಗಿರ್ತೈತೆ ಅಂತಂದ್ರೆ ನೋಡ್ಬೇಕ್ರಿ ಆ ಮನೆ ನೋಡಿ, ಆ ಮನೆಯೊಳಗೆ ದುಡ್ಯಾರ ಯಾರು ಅದಾರ, ವಯಸ್ಸಾದವ್ರು ಎಷ್ಟು ಮಂದಿ ಅದಾರ.
ಆ ಮನೆ ನೋಡ್ಬೇಕು, ಆ ಫ್ಯಾಮಿಲಿ ನೋಡ್ಬೇಕು. ಯಾಕಂದ್ರೆ ಅವ್ರ ಮನ್ಯಾಗ ಜೆಂಟ್ಸ್ ಇರಲ್ಲ.
ಸರಿ, ಅದು
ಹ್ಞೂ
ಹಾ,
ಆಜು ಬಾಜು ಮನ್ಯಾಗ ಬಂದಾಗ ಹುಳಾರಿ ಅದ. ಯಾಕಂದ್ರೆ ಇವ್ರ ಮನ್ಯಾಗ ಹಾವು ಬಂದೈತೆ, ಅವ್ರ ಮನ್ಯಾಗ. ಒಟ್ಟು ನಮ್ದೇನ್ರಿ ವನ್ಯಜೀವಿ ರಕ್ಷಣೆ ಅದ ಸಾಕು.
ಮುಂಜಾನೆ ಡೆತ್ ಆದ, ಮುಂಜಾನೆ ಮಣ್ಣು ಮಾಡಿದ್ರೆ ನಿನ್ನ ರಾತ್ರಿ ಡೆತ್ ಆದ.
ಅವ್ರು ಏನು ಮಾಡ್ಬೇಕಿತ್ತು ಸರ್ ಆ ಟೈಮಿಗೆ?
ಆ ಟೈಮಿಗೆ ಅವ್ರು ಮಾಡ್ಬೇಕಾದ್ರೆ ಇಟ್ಕೋರಿ, ಕಾಟನ್ ಅರ್ಬಿ ಹಸಿ ಆದ್ರೂ ಇರ್ಲಿ, ಒಣ
ಒಂದು ಪಾಪ ನೋಡೋಣ, ಅಷ್ಟು ಅಷ್ಟು ಜಮಾ ಮಾಡಿ ಕೊಡಾಕ ಬಂದ್ರು ಅವ್ರು.
ಒಂದ್ ರೂಪಾಯಿ ಸಿಗ್ಲಿಲ್ಲ ರೀ ಅವ್ರ ಮೈ ಸರ್
ಹ್ಞೂ
ಕೊಡಾಕ್ ಬಂದ್ರಿ ನಮ್ಮವ್ರು.
ಜಾತಿನೂ ಅವ್ರ ಕಡೆ ಇದ್ದಿದ್ದು ನಮ್ಮ ಕಡೆ ಇರ್ಬೇಕಂತಿಲ್ಲ.
ಹ್ಞೂ
ಅವ್ರ ಕಡೆ ಏನೋ ಒಂದು ಬೇರೆ ಡಿಫ್ರೆನ್ಸ್, ಒಂದ್ ಎರಡು ಹಾವು ಇರ್ಬೇಕು, ನಮ್ಮ ಕಡೆನೂ ಇರ್ಬೇಕು. ಯಾಕಂದ್ರೆ ನಮ್ಮ ಕಡೆ ಕೊಳಕ್ ಮಂಡಲ ಸಿಗ್ತೈತಿ. ಈಗ ಬಾಗಲಕೋಟೆ, ಬಿಜಾಪುರ, ಜಮಖಂಡಿ ಸೈಡ್ ಸಾಸ್ಕಿಲ್ ಡೈಪರ್ ಸಿಗ್ತೈತಿ.
ಹ್ಞೂ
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 ಸೊ ಆ ಸಾಸ್ಕಿಲ್ ಡೈಪರ್ ನಮ್ಮಲ್ಲಿ ಸಿಗಲ್ಲ. ಈಗ ಮೊನ್ನೆ ರಿಯರ್ ಆಗಿ ಒಬ್ಬ ಹಿಡ್ದಿದ್ದೈತಿ ಧಾರವಾಡನಾಗ.
ಹಿರಿಯರ ಸಿಕ್ಕರು ಭಾಳ ರಿಯರ್ ಆಗಿ.
ಅದು ಫಸ್ಟ್ ಟೈಮ್ ನೋಡಿದ್ ನಾವು ಸಾಸ್ಕಿಲ್ ಡೈಪರ್ ನಮ್ಮ ಲೈಫ್ನಾಗ. ನಾವು ಇದಕ್ಕೆ ಮುಂಚೆ ಹಿಡಿದಿಲ್ಲ.
ಈಗ ನೋಡ್ರಿ ರೆಸಲ್ ಲೈಫರ್ ಹಿಡಿದು ನಾನೀಗ ಒಂದು ಒಂದು ವಾರ ಹದಿನೈದು ದಿವಸ ಅಂತ ಇಟ್ಕೋರಿ ನೀವು.
ಹ್ಞೂ
ಸಸ್ಕುಲ್ ಡೈಫರ್ ನಮ್ಮದು ಧಾರವಾಡದ ಓಲ್ಡ್ ಬಸ್ ಸ್ಟಾಪ್ ಏನು ಬಿಚ್ಚಿ ರೆಡಿ ಮಾಡತ್ತಿದ್ರಲ್ಲ, ಅವಾಗ ಬಂದಿತ್ತು ಒಂದು ಗಾಡಿ ಒಳಗೆ ಬೊಂಬೆ ಅಂತಂದಿದ್ರಲ್ಲ, ಮ್ಯಾಗ ಹಿಂಗೆ ಸ್ಲ್ಯಾಪ್
ಹಾಂ ಸರ್.
ಹ್ಮ್ ಹ್ಮ್
ಕಟ್ಟಬೇಕಾದ್ರೆ ಇದನ್ನ ಮಾಡ್ತಾರಲ್ಲ, ಆ ಬೊಂಬು ಒಳಗೆ ಬಂದಿತ್ತು ಅದು ಸ್ವಾಸ್ಕುಲ್ ಡೈಫರ್ ಬಂದಿತ್ತು.
ಹ್ಞೂ ಹ್ಞೂ
ಅವತ್ತು Rescue ಮಾಡಿದ್ದಾನೆ. ಅದು ಬಿಟ್ಟು ಮತ್ತೆ ಇಷ್ಟೆಲ್ಲ ಎಲ್ಲ ಮಾಡ್ಯಾನಲ್ಲ, ಎಲ್ಲ ರಸಲ್ ವೈಫರ್ ಮಾಡೀನಿ. ಮತ್ತು ಸ್ವಾಸ್ಕುಲ್ ಡೈಫರ್ ಅಂತೂ ನಂಗೆ ಸಿಕ್ಕೇ ಇಲ್ಲ ಅವತ್ತ ಲಾಸ್ಟ್ ಟೈಮ್. ಅದು ಏನು ಬೊಂಬು ತಂದಿದ್ರಲ್ಲ, ಸೆಂಟ್ರಿಂಗ್ ಹೊಡಿತಾರಲ್ಲ ಮಿಸ್ತ್ರಿಗಳು, ಆಗ ಟ್ರಕ್ ಲೋಡ್ ಮಾಡ್ಕೊಂಡು ಬರ್ಬೇಕಾರೆ ಅವು ಕಾಡಿನಿಂದ ಏನಾರ ಹತ್ತಿ ಬಂದಿರ್ಬೋದು, ಅದು ಬೊಂಬು ಒಳಗಿಂದ ಏನಾರ ಬಂದಿರ್ಬೋದು.
ಹ್ಞೂ ಹಾಂ, ಬೇರೆ ಕಡೆಯಿಂದ ಬಂದೈತೆ ಅದು ಇಲ್ಲಿ. ಹ್ಞೂ
ಅವತ್ತೇ ಹಿಡಿದಿದ್ದು, ಮತ್ತೆ ಅವಾಗಿಂದ ಎಲ್ಲಿ ಸಿಕ್ಕಿಲ್ಲ ನನಗೆ.
ಓಕೆ, ಈ ಹಾವು ಇದೇ ಜಂಗಲ್ ಒಳಗೆ ಇಲ್ಲೇ ಇರ್ತಾವ ಅಂತೇಳಿ ಸೊ ಪರ್ಟಿಕ್ಯುಲರ್ ಇರ್ತೈತಿ.
ಹಾಂ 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 ಈಗ ನೋಡ್ರಿ ರಸಲ್ ವೈಪರ್ ಸಿಗ್ಬೋದು, ಅವು ಕಾಮನ್ನಾಗಿ ಸಿಗ್ತಾವೆ, ಕ್ರೇಟ್ ಸಿಗ್ಬೋದು.
ಹ್ಞೂ
ಈ ರಿಯರಾಗಿ ಬರೋದು ಅಂತಂದ್ರೆ ಇದೊಂದೇ ಬ ಸಾಸ್ಕುಲ್ ವೈಪರ, ಬೊಂಬು ಪಿಟ್ ವೈಪರ ಯಾವಾಗಾರ ಒಮ್ಮೆ ಅವು ನಮ್ಮ ರಿಯರ್ ಭಾಳ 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 ಕಮ್ಮಿ
ಬಂಬು ಪಿಟ್ ವೈಪರ್ ಅಂತೂ ಬರೋದು ಭಾಳ ಕಡಿಮೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ದಾಂಡೇಲಿ ಒಳಗೆ ದಾಂಡೇಲಿ ರೂಟ್ ಬೇರೆ ಆಗುತ್ತೆ, ಹಳ್ಳಹಳ್ಳಿಂದ್ರ ದಾಂಡೇಲಿ ರೂಟ ಬೇರೆ.
ಹ್ಞೂ ಚೇಂಜ್ ಆಗ್ತೈತೆ.
ಬೇರೆ
ಹಾಂ.
ಈಗ ಅಲ್ಲಿ ಇರುವಂಥ ಹಾವು ನಮ್ಮಲ್ಲಿ ಸಿಗಲ್ಲ.
ಸಿಗೋದು.
ಹ್ಞೂ
ಅಲ್ಲಿ ಭಾಳ ವಿವಿಧ ಜಾತಿ ಹಾವು ಅದಾವ.
ಹಾಂ, ಅಲ್ಲಿ
ಹೌದು ಹೌದು ಹೌದು.
ಸೊ ಅದ್ರ ಹೆಸರು, ಹಾ, ಅದ್ರ ಹೆಸರು ಬೇರೆ, ಅದ್ರ ಜಾತಿನೂ ಬೇರೆ.
ಗ್ರೀನ್ ಹಾವು ಅದು ಬ ಹೆಸರು. ಓಕೆ. ಹ್ಞೂ
ನಮ್ಮಲ್ಲಿ ಇದ್ದಂಥ ಹಾವು ಅಲ್ಲಿ ಇರ್ತಾವ.
ಹ್ಞೂ
ನಮ್ಮಲ್ಲಿ ಏನದ ಹಾವು ಅದಲ್ಲ ಅಲ್ಲಿ ಸಿಗ್ತಾವ. ಬಟ್ ಅಲ್ಲಿ ಇರುವಂಥ ಹಾವು ನಮ್ಮಲ್ಲಿ ಸಿಗಲ್ಲ. ಯಾಕಪ್ಪ ಅಂದ್ರೆ ಕಾಡಿಗೆ ಸೆಟ್ ಆಗಿರ್ತಾವ, ಅಲ್ಲಿ ಇರುವಂಥ ಎನ್ವೈರ್ಮೆಂಟಿಗೆ ಸೆಟ್ ಆಗಿರ್ತಾವ, ಆ ಕಾಡು ಬಿಟ್ಟು ಬರಲ್ಲ.
ಓಕೆ. ಹಾಂ. ಹ್ಞೂ
ಇಲ್ಲಿ ನಮ್ಮಿದ್ದಂಥ ಹಾವು ಏನದಾವ, ಈ ಅನ್ವ ಇಲ್ಲಿಂದ ತಗೊಂಡೋಗಿ ಅಲ್ಲಿ ಬಿಟ್ಟು ಅಂದ್ರೆ ಬದುಕಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇದಕ್ಕೂ ಅದಕ್ಕೆ ಫೈಟ್ ಆಗುತ್ತೆ, ಬೇರೆ ಆಗುತ್ತೆ.
ಎನ್ವೈರ್ಮೆಂಟ್ ಬೇರೆ ಬೇರೆ.
ಇಲ್ಲಿ ಅಲ್ಲಿದ್ದ ಪ್ರಾಣಿ ಏನು ಮಾಡ್ತಾವ, ನನ್ನ ಜಾಗಕ್ಕೆ ನೀ ಯಾಕೆ ಬಂದಿ ಅಂತೇಳಿ ಫೈಟ್ ಮಾಡಿ ತಿನ್ನುವಂಥದ್ದು ಭಾಳ.
ಹ್ಞೂ ಹ್ಞೂ
ಸೊ ಅದು ಜಾಗ ಬಿಟ್ಟು ಜಾಗಕ್ಕೆ ಹೋದ್ವಿ ಅಂತ ಹೇಳಿದ್ರೆ ಈಗ ನಾಯಿ ಕಚ್ಚಾಡ್ತಾವಲ್ಲ, ಹಂಗೆ ಅವು ಕಚ್ಚಾಡ್ತಾವ. ಅದ್ರೊಳಗೆ ಯಾವ್ದು ಬದುಕ್ತೈತೆ ಗೊತ್ತಿಲ್ಲ.
ಹ್ಞೂ
ಸೊ ಹೀಗಾಗಿ ಏನು ಮಾಡ್ಯಾರ ಗೌರ್ಮೆಂಟ್ ಅವ್ರು ರೂಲ್ಸ್ ಮಾಡ್ಯಾರ, ಮೂರು ಮೂರು ಕಿಲೋಮೀಟರ್ ಅಥವಾ ಐದು ಕಿಲೋಮೀಟರ್ ಸೊ ಇಲ್ಲೇ ಇಷ್ಟರೊಳಗೆ ನೀವು ಹಾವು ಬಿಡ್ಬೇಕಂತೇಳಿ.
ಓಕೆ.
ಸಿಟಿ ಫುಲ್ ಐತಪ್ಪ ಅಂದ್ರೆ ಐದು ಕಿಲೋಮೀಟರ್ ದಾಟಿ, ಸಿಟಿ ಫುಲ್ ಇಲ್ಲಪ್ಪ ಜಂಗಲ್ ಐತಂದ್ರೆ ಮೂರು ಕಿಲೋಮೀಟರ್ ಇಷ್ಟ ಬಿಡ್ಬೇಕಂತೇಳಿ ಒಂದು ಗೌರ್ಮೆಂಟ್ ಅಂತ ರೂಲ್ಸ್ ಐತಿ, ಅದನ್ನು ಫಾಲೋ ಮಾಡ್ಕೊಂಡು ಬರತ್ತೀವಿ. ನಮ್ಮಲ್ಲಂತೂ ಕಾಡು ಐತಿ ಸುತ್ತಲೂ, ನಮಗೇನು
ಹ್ಞೂ
ನಮ್ಮ ಕಡೆ ಹಂಗೆ
ಟೆನ್ಷನ್ ಇಲ್ಲ. ಎರಡೆರಡು ಮೂರು ಮೂರು ಕಿಲೋಮೀಟರ್ ನಾವು ದಾಟಿಬಿಟ್ಟು ಅಂದ್ರೆ ಕಾಡು ಐತಿ, ಅಲ್ಲಿ ಬಿಟ್ಬಿಡ್ತೀವಿ.
ಕಾಡಿ ಸಿಕ್ಕ ಬಿಡ್ತೀನಿ ನಾನು.
ಸೊ ಇಲ್ಲಿಂದ ಹಾವು ಅಲ್ಲಿ ತೊಗೊಂಡು ಹೋಗಿ ಬಿಡೋದಕ್ಕೂ ಅಲ್ಲಿಂದ ಹಾವು ಇಲ್ಲಿ ತೊಗೊಂಡು ಬಂದು ಬಿಡೋದಕ್ಕೂ ಭಾಳ ವ್ಯತ್ಯಾಸ ಐತಿ.
ಹ್ಞೂ
ಸುಮಾರು ಮಂದಿನೂ ಹೇಳಿದ್ ನಾವು ಕೇಳೇವಿ, ಏ ಏನ್ರಿ ಹಾವು ತೊಗೊಂಡ್ ಬಂದು ನಮ್ಮ ಮನೆ ಕಡೆ ಬಿಡತ್ತಾರ ಅಂತ.
<laughs> ಹಾಂ ಹ್ಞೂ
ಹಿಂಗೂ ಭಾಳ ಮಂದಿ ಅದಾರ. ಯಾಕಪ್ಪ ಅಂದ್ರೆ ಇವತ್ತು ಹಿಡಿತೀರಿ ನೀವು, ಐದುನೂರು ರೂಪಾಯಿ ಕೊಡ್ತಾರೆ ನಿಮಗೆ, ಅದ ಹಾವು ಮತ್ತೆ ರಾತ್ರಿ ತಂದು ಬಿಡ್ತೀರಿ, ಮತ್ತೆ ಐದುನೂರು ರೂಪಾಯಿ ಕೊಡ್ತಾರಲ್ಲ,
ಹಾಂ ಹಾಂ ಆ
ಏ ಹಂಗೂ ಅದಾರ ಜನಗಳು, ಅಂದ್ರೆ
ಅದಾರ ಅದಾರ.
ಥರ.
ಏನು ತಿಳ್ಕೊಬೇಕು ಅವ್ರು, ಹಂಗೆಲ್ಲ ಮಾಡ್ಬಾರ್ದು.
ಸೊ ಇದು ಒಂದು ಏನಪ್ಪ, ಇದ್ರೊಳಗೆ ಸಿಕ್ ಹಾಕೊಂಡ್ರಂದ್ರ ಲೈಫ ಬರ್ಬಾರ್ದು ನಿಮ್ದು.
ಹ್ಞೂ
ಮಾಡುವಂಥ ಕೆಲಸ ನೀವು ನೀಟಾಗಿ ಮಾಡ್ರಿ. ನೀವು ಮಾಡಾಕತ್ತೀರಿ ತೊಗೊಂಡು ಹೋಗ್ಬಿಡ್ರಿ, ಅದಕ್ಕೆ ಅದು ನೀವು ಬೇಕಾದಲ್ಲಿ ತೊಗೊಂಡು ಹೋದ್ರು ಹಾವು ನಿಮ್ಮ ಮನೆಗೆ ಮತ್ತು ಬರತ್ತಾವ.
ಹ್ಞೂ
ನೀವು ಹತ್ತು ಸರಿ ನಿಮ್ಮ ಮನ್ಯಾಗ ಹಾವನ್ನ ತಗೊಂಡೋಗಿ ಹಿಡಿದು ಬಿಟ್ಟು ಬಂದೇನಂತ ಹೇಳಿದ್ರು ಮತ್ತು ನಿಮ್ಮ ಮನೆಗೆ ಬರ್ತಾವ. ಯಾಕಂದ್ರೆ ದೇವರ ಅದಕ್ಕೆ ಆಹಾರ ನಿಮ್ಮ ಮನ್ಯಾಗ ಇಟ್ಟಾನ, ಹಾವು ಇರೋ ಸ್ಥಳಕ್ಕೆ ನೀವು ಅದಿರಿ, ಅದು ನಿಮಗೆ ಬಿಟ್ಟು ಹೋಗುದಿಲ್ಲ, ನಿಮ್ಮ ಮನೆ ಬಿಟ್ಟು ಹೋಗುದಿಲ್ಲ ಹಾವು ಅದು.
ಹ್ಞೂ ಕರೆಕ್ಟ್. ಹ್ಞೂ
ಅದಕ್ಕೇನು ನೀವು ಮಾಡಕ್ ಚಾನ್ಸ ಇಲ್ಲ, ಕಾಮನ್.
ಬರು ಎಷ್ಟು ಹಿಡ್ಕೊಂಡು ಹೋದ್ರು ಮತ್ತು ಬರು. ಈಗ ಹೊಲ ಹೋಗಿ ಎಲ್ಲ ಪ್ಲಾಟ್ ಮಾಡತ್ತಾರೆ, ಈಗ ಅಕ್ರಮ್ ಸಕ್ರಮ್ ಮಾಡ್ತಾರೆ
ಹ್ಞೂ
ಮತ್ತೀಗ ಏನಾಗ್ಬೇಕು?
ಎಲ್ಲ ಮಾಡಿ ಎಲ್ಲ ಹೊಲ ಅನ್ನೋದು ಎಲ್ಲ ಸರ್ವನಾಶ ಆಗುಂಟು. ಈ ಮೊದಲೇ ನಮ್ದು ಈ ಕಡೆ ಭಾಗದಿಂದ ಮಸಾಲಾಪುರ ಹೆಚ್ಚು ಕಡೆ ಭಾಗದಿಂದ ಪೂರ ಹೊಲನೇ ಇದ್ದು ರೀ.
ಹ್ಞೂ ಹ್ಞೂ
ಈಗ ಎರಡು ಕಿಲೋಮೀಟ್ರ್ ಅಲ್ಲ ಮೂರು ಕಿಲೋಮೀಟ್ರ್ ಹೋದ್ರು ಹೊಲ ಕಾಣತ್ತೀನಿ ಈಗ ಎಲ್ಲ ಪ್ಲಾಟ್ ಎಲ್ಲ ಮನೆಗಳಾಗ್ಬಿಟ್ಟು.
ಹ್ಞೂ
ಅದ್ರ ಜಾಗದಾಗ ನೀವು ಅದಿರಿ, ನಿಮ್ಮ ಜಾಗದಾಗ ಅದಿಲ್ಲ.
ಅವಾಗ
ಹ್ಞೂ
ಯಾವ್ದು ಪ್ರಾಣಿ ಇದ್ರು ಅದ್ರ ಜಾಗದಾಗ ನೀವು ಅದಿರಿ, ನೀವು ಅದಿರಿ ನಿಮ್ಮ ಜಾಗದಾಗ ಅದಿಲ್ಲ.
ಕಾಲ್ ಬಂದ್ಕೋಣ ಈಗ ನಾವು ಎಂಟುನೂರು ಸಾವಿರ ರೂಪಾಯಿ ಹೇಳಿದ್ರಿ ಅಂತಂದರೆ ಬಡ್ರು ಇದ್ರೆ ಅಂತ ತಿಳ್ಕೊರಿ, ನಮ್ಗೆ ಗೊತ್ತಿರೋಂಗಿಲ್ಲ. ಫೋನ್ ಮಾಡಿರ್ತಾರೆ, ನಾವು
ಹ್ಞೂ ಓಕೆ.
ಹ್ಮ್
ಎಂಟುನೂರು ಸಾವಿರ ರೂಪಾಯಿ ಹೇಳಿದ್ ಅಂತ ತಿಳ್ಕೊರಿ, ಕೊಡ್ತೇನೆ ಬರ್ರಿ ಅಂತ ಕರಿತಾರೆ.
ಹ್ಞೂ
ಯಾಕಂದ್ರೆ ಅವ್ರ ಮನೆಯೊಳಗೆ ಹೋಗ್ಬೇಕಲ್ಲ ಅವ್ರ ಒಳಗೆ.
ಹ್ಞೂ ಹ್ಞೂ
ಈಗ ಹಾವು ಇತ್ತಾನ ಅವ್ರು ಹೋಗಂಗಿಲ್ಲ. ನಾವು ನಾವು ಡಿಮಾಂಡ್ ಮಾಡ್ತೀವಿ, ಹೋಗ್ತೀವಿ, ನಮ್ಮ ಚಾರ್ಜ್ ಎಷ್ಟು ಹೇಳಿದ್ವಿ ಎಂಟುನೂರು ರೂಪಾಯಿ ಅಂದ್ರೆ ಬಾರಿ ಕೊಡ್ತೀವಿ ಅಂತ ಕರೆದ್ರು ಅವ್ರು.
ಹ್ಞೂ
ಅಲ್ಲಿ ಹೋಗಿ ಹಿಡಿದ್ಮ್ಯಾಗ ಆ ಮನೆ ಹೆಂಗೈತೆ ಅಂತ ನೋಡಿ ಚಾರ್ಜ್ ಮಾಡಿರಿ. ಮತ್ತೆ ಅಲ್ಲಿ ಈಗ ಹೇಳ್ರಿ, ನೀವು ಹೇಳೋದಕ್ಕೇನು ಬೇಡ ಅನ್ನಂಗಿಲ್ಲ, ಹೇಳ್ರಿ ಚಾರ್ಜ್ ಹೇಳ್ರಿ, ಇದ್ದವ್ರು ಇದ್ರು ಕೊಟ್ಟೆ ಬಿಡ್ತಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ ಹ್ಞೂ
ಆ ಮನೆ ಬಡತನ ಮನೆ ಇತ್ತಂತಂದ್ರೆ ಏ ನಾ ಹೇಳೇ ಬಂದೀನಿ ಮೊದಲೇ ಚಾರ್ಜ್ ಮಾಡ್ಯಾನ ಅಷ್ಟು ಕೊಡಬೇಕನ್ನಂಗೆ ಅಂತ ಕುಂತ್ರೆ ಮತ್ತೊಬ್ರ ಕಡೆ ಸಾಲ ಮಾಡಿ ಕೊಡ್ತಾರೆ, ಕೊಟ್ಟ ಕಳಿಸ್ತಾರೆ ಅವ್ರು ಬಡ ಬಡತನ ಮಂದಿಯವ್ರು.
ಹ್ಞೂ ಕಡಿಮೆ ತಗೋಬೇಕು. ಹ್ಞೂ ಹ್ಞೂ
ಅದೇ ಸೌಕಾರ ಮನೆಯೊಳಗೆ ಹಂಗಿರಂಗಿಲ್ಲ, ನಾವು ಎಂಟುನೂರು ರೂಪಾಯಿ ಹಾಂ ಬಾಪ ಸಾವಿರ ರೂಪಾಯಿ ಕೊಡ್ತೇಮ್ಮ ಅಂತಾರೆ, ಅಲ್ಲಿ ಹೋಗಿಂದ ಮುನ್ನೂರು ರೂಪಾಯಿ ಪೆಟ್ರೋಲ್ ಚಾರ್ಜ್ ತೊಗೊಂಡು ಕೊಡ್ತಾರೆ.
ಹ್ಞೂ
ನಿಯತ್ ನೋಡಿರಿ ಅಷ್ಟೇ ಅಷ್ಟೇ ಯಾರಾದ್ರಿ
ಬಡ್ರ ಮನ್ಯಾಗ ಕೊಟ್ಟಂಗೆ ಕ್ಲಿಯರ್ ಚಾರ್ಜ್ ಎಲ್ಲ
ಓಕೆ.
ಪಾಪ ನಾವು ಬೇಡ ಅಂತಂದ್ರೂ ತೋರಿ ಅಂತ ಕೇಸ್ ಕೊಡ್ತಾರೆ, ಒಂದು ಕಪ್ ಚಹಾ ಕೊಟ್ಟು ಕೇಸ್ ಮತ್ತು ಎಂಟುನೂರು ರೂಪಾಯಿನೂ ಕೊಡ್ತಾರೆ ಅವರು ಚಾರ್ಜ್ ಹೇಳಿದ್ರೆ.
ಕೊಟ್ಟಿಲ್ರಿ.
ಹ್ಞೂ
ಅಲ್ಲಿ ನಾವು ಇಸ್ಕೋದು ಮಾನವತೆ ಹೆಂಗಿರ್ತೈತೆ ಅಂತಂದ್ರೆ ನೋಡ್ಬೇಕ್ರಿ ಆ ಮನೆ ನೋಡಿ, ಆ ಮನೆಯೊಳಗೆ ದುಡ್ಯಾರ ಯಾರು ಅದಾರೆ, ವಯಸ್ಸಾದವ್ರು ಎಷ್ಟು ಮಂದಿ ಅದಾರೆ, ಅವರು ದುಡ್ಕೊಂಡು
ಆ ಮನೆ ನೋಡ್ಬೇಕು, ಆ ಫ್ಯಾಮಿಲಿ ನೋಡ್ಬೇಕು. ಯಾಕಂದ್ರೆ ಅವ್ರ ಮನ್ಯಾಗ ಜೆಂಟ್ಸ್ ಇರಲ್ಲ, ಗಂಡಸರು ಇರಲ್ಲ,
ಹ್ಞೂ
ಸಲ
ಬರೀ ಹೆಂಗಸರು ಅಷ್ಟೇ
ತಿನ್ನೋರು.
ಲಾಸ್ಟ್ ಟೈಮ್ ಆಗೈತ್ರಿ, ನಾವು ಹಳ್ಳಿ ಮ್ಯಾಗ
ಇರ್ತಾರೆ.
ಹ್ಞೂ ರಾತ್ರಿ ಮೂರು ಗಂಟೆಗೆ ಆಗಿದ್ದಿದ್ದು ಘಟನೆ.
ಹೋಗಿದ್ರಿ ಇಬ್ರು. ರಾತ್ರಿ ಮೂರು ಗಂಟೆಗೆ ಹೋಗಿವ್ರಿ.
ಹಾಂ ಸರ್.
ಹೋದ್ರಿ ಅಪ್ಪ
ಹೋಗಿ cobra ಐತ್ರಿ, ನಾಗರಾವ್ ಐತ್ರಿ, ಎಲ್ಲ ರಕ್ಷಣೆ ಮಾಡಿದ್ವಿ ರೀ. ಹಾವು ಅವ್ರ ಮನ್ಯಾಗೆಲ್ಲ ಹೊಲ್ದಾಗೆಲ್ಲ ಮಿಷಿನ್ ಹಾಕಕ್ಕೆ ಹೋಗ್ಯಾರಂತ್ರಿ ಕೆಲ್ಸಕ್ಕೆಲ್ಲ.
ಹ್ಞೂ
ಗಂಡು ಮಕ್ಳು ಯಾರು ಇದ್ದಿದ್ದಿಲ್ಲ, ಅವರು ಪ್ರೆಗ್ನೆಂಟ್ ಇದ್ರಿ.
ಹ್ಞೂ
ಆ ಟೈಮ್ ಒಳಗೆ ಅಣ್ಣ ನನ್ನ ಕಡೆ ಇಷ್ಟು ರೊಕ್ಕ ಇಲ್ಲ ಹಂಗೆ ಹಿಂಗೆ ಅಂತೇಳಿ
ಪಾಪ
ಹ್ಮ್
ಚಾಪಡಿ ಡಬ್ಬಿ ಅಲ್ಲಿ ಇಲ್ಲಿ ಇದ್ದಿದ್ದು ರೊಕ್ಕ ತರ ಕೊ ತಂದು ಕೊಡಕ್ಕೆ ಬಂದ್ರಿ ಅವ್ರು.
ಐದ್ರ ಗಟ್ಟಿ ಒಂದ್ರ ಗಟ್ಟಿ ಎರಡರ ಗಟ್ಟಿ ಎಲ್ಲ ಚಿಲ್ಲರ
ಅವು ಕಾಯಿನ್ ಎಲ್ಲ ತಂದು ಕೊಡಕ್ಕೆ ಬಂದ್ರಿ. ನಮಗೆಲ್ಲ ಜಮಾ ಮಾಡಿ
ಹ್ಞೂ
ಇಪ್ಪತ್ತು ರೂಪಾಯಿ ಜಮಾ ಮಾಡ್ಯಾರ ಅವ್ರು.
ಈ ಜಮಾ ಮಾಡಿ ಕೊಡಕ್ಕೆ ಬಂದ್ರಿ.
ಏ
ಇಪ್ಪತ್ತು ರೂಪಾಯಿ ಜಮಾ ಮಾಡ್ಯಾರ. ನಾ ಅಂದೆ ಅವ್ರಿಗೆ ಬ್ಯಾಡ್ರಿ,
ಚಾ ಮಾಡಿ ಕೊಡ್ರಿ ಅಂದ್ವಿ. ಚಾ ಕುಡ್ದೀವಿ ರೀ ರಾತ್ರಿ ಟೈಮ.
ಹ್ಞೂ
ಚಾ ಕುಡ್ದೆ ಹೋಗ್ಬಾರ್ದೆ ಅಂತ ಹೇಳಿ ಬಂದೆ ನೋಡಿ.
ಅದು ಚಳಿಗಾಲ ಇತ್ತಾಗ ನಡ್ಕೊಂತ ಹೋಗಿ ನಡ್ಕೊಂತ ಬಂದೇವೆ.
ಒಂದು ರೂಪಾಯಿ ಸಿಗ್ಲಿಲ್ಲ ರೀ ಅವ್ರ ಮನ್ಯಾಗ ಚಾ
ಪಾಪ ನೋಡೋಣ ಅಷ್ಟು ಅಷ್ಟು ಜಮಾ ಮಾಡಿ ಕೊಡಾಕ ಬಂದ್ರು ಅವ್ರು.
ಕೊಡಕ್ಕೆ ಬಂದ್ರಿ ನಮಗವ್ರು.
ಹ್ಞೂ
ಆಜು ಬಾಜು ಮನೆಯವ್ರು ಯಾರು ಬರ್ತಾರೆ?
ಯಾರು ಬರ್ತಾರೆ, ಯಾರು ಬರಲಿಲ್ಲ ರೀ.
ಕರೆಕ್ಟ್.
ಯಾರು ಬರಲಿಲ್ಲ ಪಾಪ, ಒಬ್ರು ಅದಾರ, ಅವರು ಪ್ರೆಗ್ನೆಂಟ್ ಅದಾರ.
ಇದೊಂದು ಮಾಡ್ತಾರೆ ರೀ, ಅವ್ರ ಮನ್ಯಾಗ ಬಂದಾಗ ಅಷ್ಟು ಹಾವು ಅಂತಾರೆ ರೀ,
ಹ್ಞೂ
ಹಾ
ಆಜು ಬಾಜು ಮನ್ಯಾಗ ಬಂದಾಗ ಹುಳ ರೀ ಅದ.
<laughs>
ಯಾಕಂದ್ರಿ ಇವ್ರ ಮನ್ಯಾಗ ಹಾವು ಬಂದೈತೆ, ಅವ್ರ ಮನ್ಯಾಗ ಡಬ್ಬಿ ಇರೋದಿಲ್ಲ ರೀ. ಒಂದು ಡಬ್ಬಿ ಕೊಡಂದ್ರು ಡಬ್ಬಿ ಕೊಡೋದಿಲ್ಲ.
ಹ್ಞೂ ಓಕೆ.
ಈ ಥರ ನಮ್ಮ ಮಂದಿನೂ ಅದಾರ ರೀ,
ಹಿಂಗೆ ಹಾಕುದು ಅದಕ್ಕೆ ಅದ್ರೊಳಗೆ ಹಾಕುದು.
ನಮ್ಮಲ್ಲಿ ಇಂಥ ಇಂಥ ಸೀನ್ ಆಗ್ಯಾವ. ಇನ್ನೂ ಹೇಳ್ಕೊಂಡು ಹೋದ್ರೆ ಮೂರ್ ತಾಸು ಮೂರ್ ದಿವಸ ಕಡಿಮೆನ.
ಭಾಳ ಅದಾರ ಇವು, ಮುಗಿಯಂಗಿಲ್ಲ ರೀ ಇವು.
ಭಾಳ ಪಬ್ಲಿಕ್ ಮಾಡೋದು ಒಂದು ಎರಡು ರೀ. ನಾವು ಪಬ್ಲಿಕ್ ಅದು ದಯಮಾಡಿ ನಿಮ್ಮ ಮನೆಯೊಳಗೆ ಹಾವು ಬಂದಾಗ ಬರೀ ಹಾವು ಅಷ್ಟೇ ನೋಡ್ತೀರಿ ನೀವು.
ಹ್ಞೂ
ನಮಗೆ ಬಂದಾಗ ಇಲ್ಲೈತಂತ ತೋರಿಸ್ಬಿಟ್ರೆ ಸಾಕು, ಎರಡು ಸೆಕೆಂಡ್ ಹಾವು ಸೀದಾ ಪ್ಯಾಕ್ ಮಾಡಿಬಿಡ್ತೇವೆ ನಾವು. ಅವ್ರಿಗೂ ತೋರ್ಸೋಂಗಿಲ್ಲ, ಅಷ್ಟು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟಿರ್ತೇವೆ ನಾವು.
ಹ್ಞೂ
ಆ ಪಬ್ಲಿಕ್ ಅದು ತಿಳ್ಕೊಂಗಿಲ್ಲ, ಹಿಡ್ಕೊಂಡು ಕ್ಯಾಸ್ ಹಿಂಗೆ ಬರೋದಂತೂ ಏ ಇವ್ ನೋಡಿಲ್ಲ ಅಂತ ಬಿಚ್ಚಿ ತೋರ್ಸು, ಅವ ಅಚಾನಕ್ಕಾಗಿ ನಮಗರ ಕಡೀಲಿ,
ಹಾ,
ಹ್ಞೂ
ಬಿಚ್ಚಿ ಬೇಕಾದ್ರೆ ಅವ್ರಿಗಾರ ಕಡೀಲಿ.
ಅವ್ರಿಗಾರ ಬೈಟ್ ಆಗಲಿ.
ಒಂದು ಸಲ ಹಾಕಿದ ರಿಟರ್ನ್ ತೆಗಿಬೇಡ, ತೆಗಿ ತೆಗಿ ಅಂತ ಕೇಳ್ತಾರೆ.
ಅದಕ್ಕೆ ಕಂಪಲ್ಸರಿ ನಾ ರಿಸ್ಕ್ಯೂವರಿಗೆ ಏನು ಹೇಳ್ಬೇಕಂತ ಹೇಳಿದ್ರೆ ಕಾಟನ್ ಅರ್ಬಿನ ಯೂಸ್ ಮಾಡ್ರಿ. ಒಮ್ಮೆ ನೀವು ಗಂಟೆ ಹಾಕ್ಬಿಟ್ರೆ ತೆಗ್ಯಾಕ ಓಪನ್ ನಿಮ್ಗೆ ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ
ಡಬ್ಬಿ ಒಳಗಿದ್ರೆ ನೂರು ಮಂದಿ ಕಾಯಾಗ ಹಿಡ್ಕೋತಾರ, ನೋಡುನು ನೋಡುನು ನೋಡುನು,
ಹ್ಞೂ
ನೋಡು ನೋಡು
ಆ ಹಾವು ನುಗ್ಗಾಗತ್ತೆ. ಆ ನೋಡ್ದವ್ರಂತೂ
ಯಾರೋ ಪ್ರಶ್ನೆ ಹೆಚ್ಚಿ ಬಿಟ್ರೆ ಅಂತ ತಿಳ್ಕೊರಿ, ಬಾಯ್ ಓಪನ್ ಆತಂದ್ರೆ ಏ ಅಕಸ್ಮಾತ್ bite ಯಾರಿಗ್ರಿಪ್ಪ
ಚಾನ್ಸೇ ಇಲ್ಲ.
ಹ್ಞೂ
ಜವಾಬ್ದಾರಿ ನಾವು ಆಗ್ತೇವೆ ಅದಕ್ಕೆ.
ಓಕೆ ನಡ್ರಿ, ಅದ್ರೊಳಗೆ ವಿಷಕಾರಿ ಇಲ್ಲ ನಡೀತ, ವಿಷದಿತ್ತಂದ್ರ ಮೈ ಮೇಲೆ ಜಿಗದ್ ಬಿಡುತ್ತೆ.
ಹ್ಞೂ
ಆವಾಗ ಏನೀಗ ಏನ್ರ ಆತಂದ್ರ ನಮ್ಮ ಮೇಲೆ, ಯಾಕಂದ್ರೆ ನೀ ಹಿಡಿದ್ ನೀ ಕೈಯಾಗ ಕೊಟ್ಟಿಲ್ಲಪ್ಪ ನಿನ್ನ ಮೇಲೆ ಆಗುತ್ತೆ,
ಹ್ಞೂ
ಒಬ್ರಿಗೆ ಹಾವು ಅಂತ ಅಂದ್ಕೊಳ್ಳೋಣ, ಏ ಗಟ್ಟಿ ಹಿಡಿನ ತಡಿ ಅನ್ಕೇಸ ಹಾವು ಹೆದರಿಕೆ ಹೆದರಿಕೆ ಗಟ್ಟಿ ಹಿಡ್ತಾರೆ, ಹೆದರ್ಕೊಂಡು ಹೆದರ್ಕೊಂಡು ಹೆಚ್ಚಿಗೆ ಬಿಟ್ರೆ ಅಂತ ತಿಳ್ಕೊರಿ, ಮ್ಯಾಗಿನ ಬಾಯಿ ಓಪನ್ ಆತಂದ್ರೆ
ಓಪನ್ ಆಗ್ಬಿಡುತ್ತೆ.
ಓಪನ್ ಬಿಡ್ತಾರೆ.
ಹ್ಞೂ
ಆ ಟೈಮಿಗೆ ಭಾಳ ಎಲ್ಲ ಸೀನ್ ಕ್ರಿಯೇಟ್ ಆಗ್ಬಿಡುದು.
ಅದು ಅದನ್ನು ಮಾಡಬೇಡ್ರಿ. ನಾವು ಗಾಡಿ ಒಳಗೆ ಇಟ್ಟಿರ್ತೀವಲ್ಲ, ಗಾಡಿ ಒಳಗೆ ಇರ್ತೀವಿ ಬಾಕ್ಸ್ಗಳು, ಅದು ತೊಗೊಂಡೋಗಿ ಎಬ್ಬಿಸಿ ಇರ್ತಾರ
ಬೆಟರ್ ಪ್ಲಾನ್
ಹ್ಞೂ
ಒಂದಿಷ್ಟು ಓಣಿ ಒಳಗೆ.
ತೋರ್ಸೋದೇ ಬೇಡ.
ಸ್ವಲ್ಪ ಜನ ಹಿಂಗೂ ಇರ್ತಾರೆ ಶೋ ಮಾಡಾಕೂ
ಒಮ್ಮೆ ನಾವು ಕಾಟನ್ ಅರ್ಬಿ ಒಮ್ಮೆ ನಾವು
ಶೋ
ಇದು ಮಾಡ.
ಕಾಟನ್ ಅರ್ಬಿ ಒಳಗೆ ಪ್ಯಾಕ್ ಮಾಡಿದ್ವಿ ಅಂದ್ರೆ
ಮಾಡೋರು ಇರ್ತಾರ್ರಿ.
ಅವ್ರಿಗೆ ಅವ್ರಿಗೆ ಒಂದೇ ಹೇಳೋದ,
ಹಾವು ಹಿಡ್ದ ಎಲ್ಲೆಲ್ಲ ಅಂಗಡಿ ಕಾಣ್ತಾವ ಅಲ್ಲಿ
ಮುಗಿದು
ಇಂಥವ್ರೆಲ್ಲ ಬಂದಾಗ
ಚಾ ಅಂಗಡಿ, ಬೀಡಿ ಅಂಗಡಿ ನಿಂತ್ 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 ನಿಂತ್
ಹ್ಞೂ
ನಂಬರ್ ಕೂಡ
ಹೋಗಿರ್ತಾರ್ರಿ. ಅಂಥವ್ರು ಅದಾರಿ ನಮ್ಮ ಕಡೆ ಸ್ನೇಕ್ ಕ್ಯಾಚರ್ಗಳೊಳಗೆ.
ಭಾಳ ಭಾಳ ಮಂದಿ.
ಇಲ್ರಿ ಈಗ ಹೋದ ಒಂದು ಸಲುಗಿಲ್ಲ ಇಂಥವ್ರು ಅದಾವ, ಇಂಥದ್ದೆಲ್ಲ ಮಾಡಬೇಡ್ರಿ ಅಂತ ಹೇಳ್ತೇನೆ.
ಏ ನಿಮ್ಗೆ ಹೇಳತ್ತಿ ಇನ್ನೂ ಮೂರು ತಾಸು ಸಾವಿರ ಸಾಲಂಗಿಲ್ಲ ರೀ,
ಯಾಕಂದ್ರೆ ಉಸಿರಾಟಕ್ಕೆ ಅದಕ್ಕೂ ತೊಂದರೆ ಆಕೈತಿ, ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹೀಟ್ ಇರ್ತೈತಿ, ಪ್ಲಾಸ್ಟಿಕ್ನಿಂದ ಅಲರ್ಜಿನೂ ಆಕೈತಿ ಹಾವಿಗೆ.
ಹ್ಞೂ
ಹೌದೌದು
ಆದಷ್ಟು ಜಲ್ದಿ ಅದಕ್ಕೆ ಒಯ್ದು ಬಿಡು ಇದನ್ನ ಮಾಡ್ರಿ. ನಂಬರ್ ಎಲ್ಲ ಕಡೆ ಸಿಕ್ಕ ಸಿಗ್ತೈತಿ, ರೆಸ್ಕ್ಯೂರು ಭಾಳ ಮಂದಿ ಅದಾರೆ. ಒಟ್ಟು ನಮ್ದೇನು ರೀ ವನ್ಯಜೀವಿ ರಕ್ಷಣೆ ಆದ್ರೆ ಸಾಕು, ಇದು ಒಂದ ನಮ್ದು ಇದನ್ನ ಆಗ್ಬೇಕು.
ಹ್ಞೂ
ಏನು
ನೋಡ್ರಿ, ಇವತ್ತಿನ ದಿವಸ ನಮ್ಮ ಋಣ ಹಾವ ಹಿಡ್ದ ತಿನ್ಬೇಕಪ್ಪ ಅಂತ ಹೇಳಿ ಇತ್ತಂದ್ರೆ
ಯಾರೋ ಮಾಡ್ರಿ.
ಹ್ಞೂ
ಹಾವ ಹಿಡ್ದ ತಿಂತೀವಿ.
ಅದೊಂದು ದೇವ್ರು ಕೊಟ್ಟಿದ್ದು ವಿದ್ಯೆ ರೀ ನಮಗೆ, ಎಲ್ಲಾರು ಮಾಡಕ್ ಆಗೋಲ್ಲ.
ಆ ದೇವ್ರ ಕೊಟ್ಟಿದ್ದಿದ್ದೆ ನಾವು ಯೂಸ್ ಮಾಡತ್ತೀವಿ, ಅದನ್ನ ಮಾಡಾಕತ್ತೀವಿ. ಇವತ್ತು ಹಾವ ಹಿಡಿದು ನಾವು ದುಡಿಬೇಕಪ್ಪ ಅಂದ್ರೆ ಹಾವ ಬಂದ್ ಹಾವ ಬಂದಾಗ ನಾವು ದುಡ್ಡು ತಿಂತೀವಿ. ಇಲ್ಲಪ್ಪ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಆ ಇದು ಐತೆ ಅಂತ ಹೇಳಿ ಹಾವಿಗೆ ಒಂದೇ ದಿವಸ ಮೂರು ದಿವಸ ಇಟ್ಕೊಂಡು ಅಡ್ಡಾಡಿದ್ರೆ ಉಪಯೋಗ ಇಲ್ಲ.
ಅಡ್ಡಾಡಿದ್ರ ಉಪಯೋಗ ಇಲ್ಲ
ಹ್ಞೂ
ಅದನ್ನೊಂದು ಹೇಳ್ಬೇಕು. ಯಾಕಂದ್ರೆ ನಾ ಕಂಪಲ್ಸರಿ ಕಾಟನ್ ಅರ್ಬಿ ಅರ್ಬಿ ಅದಕ್ಕೆ ಹೇಳ್ತೇನಪ್ಪ ಅಂತ ಹೇಳಿದ್ರೆ, ಒಮ್ಮೆ ನೀವು ಪ್ಯಾಕ್ ಮಾಡಿಬಿಟ್ರೆ ಮುಂದಿದ್ದವ್ರಿಗೆ ತೋರ್ಸಕ್ಕೆ ಚಾನ್ಸ್ ಇರಲ್ಲ. ಇಲ್ರಿ ಪ್ಯಾಕ್ ಆಗೈತೆ ಅಂತ ಹೇಳಿ ಸುಮ್ಮನೆ ಹೋಗ್ಬಿಡ್ತಾವೆ. ನೀವು ಡಬ್ಬ್ಯಾಗ ಇಟ್ರೆ ಅಂದ್ರೆ ನೂರು ಮಂದಿ ಅದಕ್ಕೆ ಕೈಯಾಗ ಹಿಡ್ಕೊಂಡು ಸೆಲ್ಫಿ ಗಿಲ್ಫಿ ಹೊಡ್ಕೊಳ್ಳೋಂಥ ಚಾನ್ಸ್.
ರೀ, ಸುಮ್ಮ ಆಗ್ಬಿಡ್ತಾರೆ. ಕೈಯಾಗ ಹಿಡ್ಕೊಂಡು ನೋಡ್ತಾರೆ ರೀ.
ಆ ಟೈಮಿಗೆ ಏನಾರು ಓಪನ್ ಆಗಿಬಿಡ್ತದೆ ಡಬ್ಬಿ, ಅವ್ನು ಸೆಲ್ಫಿ ಹೊಡ್ಕೊಳ್ಳವ ಬೋರ್ಡ್ನಾಗ ಬಂದ್ಬಿಡ್ತಾನೆ.
ಸೆಲ್ಫಿ ಜಮಾನ.
ಅವನ ಜೊತೆ ನಾವು ಹೋಗ್ಬೇಕಾಕೈತಿ ಪಾಟಿ ಹಿಡ್ಕೊಂಡು.
ಹಾವು ಹಿಡಿಯೋರು ಬಂದಾಗ ಹಿಂಗೆ ಕಡಸ್ಕೊಂಡಂತ
ಹಾಂ ಹಂಗಾಕಿದ್ರಿ.
ಹಿಂಗಾಕಾವ.
ಭಾಳ ಜನ.
ಏ ಅದು ಹಂಗಾತ್ರಿಪ್ಪ, ಕೆರೆ ಹಿಡ್ದಾಗ ಅವ್ನು ಬಂದು ನಡಕ್ಕೆ ಓಡಿ ಬಂದ್ಬಿಟ್ಟ ಹುಡುಗ, ಅವ್ನ ಕಾಲಿಗೆ ಕಡಿಲಿಲ್ಲ ರೀ, ಅದೇ ಹಿಂಗೆ ಲಾಕ್ ಮಾಡ್ಕೊಂಡ್ಬಿಡ್ತೆ.
ಹ್ಞೂ ಹ್ಞೂ
ನಾವಿನ್ನ ನಾವಿನ್ನೂ ಎಷ್ಟು ದೂರ ಇದೆ ಓಡಿ ಹೋಗ್ಬಿಡ್ತೆ ಹುಡುಗ. ಅದು ಪಬ್ಲಿಕ್ ಇದನ್ನ ಮಾಡೋದಕ್ಕೆ ಇಲ್ಲಿ ಗಾಂಗೊಪ್ದ ಆತಲ್ರಿ, ಅದು
ಹ್ಞೂ ಹ್ಞೂ ಹಾಂ
ಏ ನಾ ಇದು ಮತ್ತು ನರ್ಗುಂದದ ಕೇಸ್ ಆಗಿಲ್ಲ.
ಓಡಿ ಬಂದ್ಬಿಡ್ತು ಕಾಲಾಗದ. ಹ್ಞೂ
ನರ್ಗುಂದ ಒಳಗೆ ಅದು ಒಬ್ರು ಇದಾರ ಭಾಳ ನಂಬಿಕೆ ಹಿರಿಯರು.
ಹ ಹನ್ನೆರಡು ಹದಿಮೂರು ವರ್ಷದ ಹುಡುಗ ಅದ, ಓಡಿ ಬಂದ್ಬಿಡ್ತು. ನಾವು ಬೈಕಿನ ಅಲ್ಲ ಚಾಚು ಬಂದ್ರೆ ಬಂದ್ರೆ ಅಂತ ಓಡ ಅಂತ ಹೋದ, ಅಲ್ಲೇ ಐತದ ಹಾಂ ಹುಡುಗ ಗೊತ್ತೇ ಇಲ್ಲ.
ಹ್ಞೂ
ಚಿರು ಬಾಜುಕ್ ಐತಿ, ಹೋಗೋದಕ್ಕೂ ಅದು ಪಾಸ್ ಆಗಿ ಹೋಗ್ಬಿಡ್ತು, ಕಾಲ ಸಿಕ್ಕೊಂಡ್ಬಿಡ್ತು.
ನರ್ಗುಂದೊಳಗೆ ಹಿಂಗಾತು, ಕಂಡಕ್ಟರ್ ಅವ್ರು
ಬೈಟ ಎಲ್ಲ ಹೋಗಿ ಮತ್ತೆ ಇವ್ರು ಹೋಗಿ ಕೆಲಸ ಹಿಡಿದ್ರ ಅದು ಡೈರೆಕ್ಟ್ ಹಿಡಿದ್ಬಿಟ್ರು.
tippan ಕಂಡಕ್ಟರ್ ಅವ್ರು ನರ್ಗುಂದೊಳಗೆ ಬಸ್ ಇಳಿದವ್ರು ಬರತ್ತಾರ, ಹಾವು ಹಿಡ್ಕೊಂಡು ಇವ್ ನಿಂತಾನ ಹಾವು ಹಿಡಿಯವ.
ಹ್ಞೂ
ಹೌದಾ? ಇವ್ರು ಹಿಡ್ಕೊಂಡು ಹಾವು ಹಿಡ್ಕೊಂಡು ಹಿಂಗೆ ನಿಂತಾರ.
ಹ್ಞೂ
ಅವ್ರು ಎಕ್ದಮ್ ಹಾವಿಗೆ ನೋಡಲಿಲ್ಲ, ಅವ್ರು ಹಂಗೆ ಬರುವಂಗೆ ಬಂದ್ಬಿಟ್ರು. ಅದು ತೋಳದ ಹಾವು, ಅದು ಕಾಮನ್ ಸ್ನೇಕ್, ಅದು ಬೆಂಡಾಗಿತ್ತು.
ಹ್ಞೂ
ರಪ್ ಅಂತ ಹೇಳಿ ಹೊಡೆದು ಬಿಡ್ತಿ ಅಂತಲ್ಲಿ ಅವ್ರಿಗೆ. ಅವ್ರು ನೋಡಿದವ್ರನ್ನು ಶಾಕ್ ಫುಲ್ಲು, ಅಯ್ಯೋ ಹಾವು ಕಡಿತು ಹಾವು ಕಡಿತು ಹಾವು ಕಡಿತು, ನಾ
ಹ್ಞೂ
ಎದ್ದು ಹೊಡ್ಕೊಂಡ್ಬಿಡ್ತಾರೆ.
ಕಂಪ್ಲೇಂಟ್ ಮಾಡ್ತೀನಿ ನಾ ಕಂಪ್ಲೇಂಟ್ ಮಾಡ್ತೀನಿ ನಾ ಹೋಗಿ ಅಡ್ಮಿಟ್ ಹಾಕೀನಿ, ಇವೆಲ್ಲ ಸೀರೆ ಕ್ರಿಯೇಟ್ ಆಗ್ಬಿಟ್ಟು. ಆಮೇಲೆ ಫೋನ್ ಮಾಡಿ ನಾ ಇದು ಕಂಟ್ರೋಲ್ ಮಾಡೇನ ಅದು
ಹ್ಞೂ
ಹ್ಞೂ
ಸರ್ ಏನಾಗಿಲ್ರಿ ತೊಳೆದು ಹಾವು. ಅವ್ರಿಗೆ ಹೆದ್ರಾಕದ್ ಬಿಟ್ರೆ ಹಾವು ಹಿಡ್ದವ್ರು, ಏನಪ್ಪ ನಾ ಹಿಂಗೆ ಹಿಡ್ದಿದ್ದೆ, ಇವ್ರು ಅಚಾನಕ್ ಬಂದ್ರು ಕಡಿತು, ನನ್ನ ಮೇಲೆ ಕೇಸ್ ಹಾಕ್ತೇನೆ ಅನ್ನತ್ತಾರಲ್ಲ, ನನ್ನ ಲೈಫ್ ಬರ್ಬಾದ್ ಆಕೈತಲ್ಲ ಅಂತ ನಾ ಮಾತಾಡಿ ಕಂಟ್ರೋಲ್ ಮಾಡಿ ಏನೂ ಆಗಿಲ್ರಿ, ನಾವು ಅದು ಕೆಲಸ ಮಾಡ್ತೀವಿ, ಯಾಕೆ ಟೆನ್ಷನ್ ತಗೋತೀರಿ, ಎರಡು ಎರಡು ತಾಸು ಕುಂದ್ರಿ, ನಿಮಗೇನ್ರ ಹಂಗೆ ಆಗತ್ತೈತೆ ಅಂದ್ರೆ ಹೇಳ್ರಿ, ನಾನು ಬರ್ತೀನಿ ಅಂತೇಳಿ ಎಲ್ಲ ಅವ್ರಿಗೆ ಕಂಟ್ರೋಲ್ ಮಾಡ್ಕೊಂಡು
ಹ್ಞೂ
ಹ್ಞೂ ತಿಳಿಸಿ ಹೇಳಿ.
ಅವ್ರು ಇದಕ್ಕೆ ಮಾತಾಡಿದೆ. ಮತ್ತು ಬಸ್ ಡಿಪೋ ಸೀನಿಯರಿಗೆ ಮಾತಾಡಿದೆ, ಅವ್ರ ಜೊತೆ ಮಾತಾಡಿದ್ಮೇಲೆ ಅವ್ರು ಕಂಟ್ರೋಲ್ನಾಗ ಬಂದ್ರು.
ಹಾಂ ರೀ. ಹಾಂ ಹಾಂ ರೀ.
ಅವ್ರಿಗೇನು ಪ್ರಾಬ್ಲಮ್ ಆಗಲಿಲ್ಲ?
ಇಲ್ಲ ಅದು ವಿಷ ಇಲ್ಲದ ಹಾವದ,
ವಿಶ್ ವಿಷಾರ ಅಲ್ರಿ,
ಓಕೆ.
ವೈನಮಸ್ ಅಲ್ಲ, ನೋ ನೋ ನೋ.
ಬಟ್ ನಮಗ್ ಗೊತ್ತೈತಿ, ನಿಮಗ್ ಗೊತ್ತಿಲ್ಲ.
ನಾನ್ venomous.
ಹ್ಞೂ ಹ್ಞೂ
ನೀವು ಕಡಿಸ್ಕೊಂಡು ಹೆದರ್ ಬಿಟ್ರಿ. ಈಗ ಅಂತ ಟೈಮಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂತ ಚಾನ್ಸ್ ಭಾಳ. ಹಾವು ಕಡಿದ್ಲಿಂದ್ರ ಯಾರು ಸಾಯಲ್ಲ,
ಹ್ಞೂ
ಜಲ್ದಿ ಸಾಯಲ್ಲ,
ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂತ ಚಾನ್ಸ್ ಭಾಳ ಅಂತ.
ಅಯ್ಯೋ ಅವಾಗ ಅಂದ್ವಲ್ಲ ನಿಮ್ಮ.
ಹ್ಞೂ
ಈಗ ನಿನ್ನೆ ಕೆ ಎಮ್ ಸಿ ಒಳಗೆ ಒಬ್ರು ತೀರ್ಕೊಂಡ್ರು, ಅವ್ರಿಗೂ ರಸಲ್ ವ್ಯಾಪಾರ ಬೈಟಾಗಿ ಫುಲ್ ಎರಡು ಬಟ್ಟಿಗೆ ಅವ್ರೇನು ಮಾಡ್ಯಾರ, ಕಡ್ದೈತಿ.
ಹ್ಞೂ ಪಾಪ ಪೂರ ಗ್ಯಾಂಗ್ರೀನ್ ಐತದ ಒಂದು
ಅವ್ರೇನು ಮಾಡ್ಬಿಟ್ಟಾರ, ಮನೆಯವ್ರು ಬಂದು ಅದನ್ನ ಲೈನ್ ಹೊಡೆದಾರ, ಕಟ್ ಮಾಡಿ.
ಗ್ಯಾಂಗ್ರೀನ್ ಆಗ್ಬಿಟ್ಟೈತಿ, ಪೂರ ಕೊಳತು ಬಿಟ್ಟೈತಿ.
ಅದು ಕೆಳಗೆ ಕೆಡದೈತಿ, ಆ ಮನುಷ್ಯ ಗೊತ್ತಿಲ್ಲ, ಹೊಲ್ದಾಗ ಕೆಲಸ ಮಾಡ್ಯಾನ, ಗಾ ಕಾಲಿಗೆಲ್ಲ ಉರಿ ಆಗೋಗೊತ್ತುಳೆ ಅವ್ನು ಮನೆಗೆ ಕರ್ಕೊಂಡು ಹೋಗ್ಯಾರ. ಕಾಲಿಗಿಂತಲ್ಲಿ ಬಟ್ಟಿಗೆ ಎರಡು ಲೈನ್ ಹೊಡೆದಾರ.
ಹ್ಞೂ
ಅದಾದ್ಮೇಲೆ ಅದು ವಿಷ ಪೂರ್ತಿ ಹಾಸ್ಪಿಟ್ಲಿಗೆ ತರುವಂತಂದ್ರೆ ಇಲ್ಲಿ ಮಠ ಫುಲ್
ಗ್ಯಾಂಗ್ರೀನ್ ಆಗ್ಬಿಟ್ಟೈತಿ ರೀ.
ಹ್ಞೂ
ಏರ್ಕೊಂಡು ಬಿಟ್ಟೈತಿ ವಿಷ. ರಾತ್ರಿ ತೊಗೊಂಡ್ ಬಂದು ಕೆ ಎಮ್ ಸಿ ಒಳಗೆ ಹ್ಞೂ ಈಗ ಮುಂಜಾನೆ ಡೆತ್ ಆದ, ಮುಂಜಾನೆ ಮಣ್ಣು ಮಾಡಿದ್ರೆ ನಿನ್ನ ರಾತ್ರಿಗೆ ಡೆತ್ ಆದ.
ಡೆತ್ ಆದ್ರಲ್ಲ.
ಅವ್ರು ಏನು ಮಾಡ್ಬೇಕಿತ್ತು ಸರ್ ಆ ಟೈಮಿಗೆ?
ಆ ಟೈಮಿಗೆ ಅವ್ರು ಮಾಡ್ಬೇಕಾಗಿದ್ದೇನಂದ್ರೆ ಅವ್ರಿಗೆ ಹಾವು ಕಡ್ದಿದ್ದಂತೂ ಗೊತ್ತಿಲ್ಲ, ಬಟ್ ಉರಿ ಆಗತ್ತಿತ್ತಲ್ಲ, ಸೀದಾ ಹಾಸ್ಪಿಟ್ಲಿಗೆ ಬಂದ್ಬಿಡ್ಬೇಕು.
ಹ್ಞೂ ಓಕೆ.
ಇವ್ರೇನು ಮಾಡ್ಯಾರ, ಹೊಲ್ದಾಗ ಕೆಲಸ ಮಾಡಿ ನೀರು ಗೀರು ಕುಡ್ದು ಮನೆಗೆ ಹೋಗಿ ಮನೆಯವ್ರಿಗೆ ಕರ್ಕೊಂಡು ಬರ್ಬೇಕು, ಟೈಮ್ ಭಾಳ ವೇಸ್ಟ್ ಆಗೈತೆ.
ಟೈಮ್ ಭಾಳ.
ಆಮೇಲೆ ಅವ್ರ ರಿಲೇಷನ್ ಒಳಗೆ ರೆಸ್ಕ್ಯೂವರ್ ಅದಾರ, ಅವರು ನಮಗೆ ಫೋನ್ ಮಾಡಿದ್ರು, ಅವರಿಗೂ ಇವ್ರು ಇಂಟಿಮೇಷನ್ ಕೊಟ್ಟಿಲ್ಲ ನನಗೆ ಹಾವು ಕಡ್ದಿದ್ದು ಅಂತ ಹೇಳಿ.
ಹ್ಞೂ
ಇವ್ರದ್ದೊಂದು ಮೊದಲು ತಪ್ಪು, ಅವ್ರಿಗೆ ಹೇಳಿದ್ರೆ ಅವ್ರು ಏನಾದರೂ ಮಾಡ್ಬೋದಾಗಿತ್ತು.
ಓಕೆ. ಅಲ್ಲ, ಅವ್ರಿಗೂ ಅವ್ರಿಗೆ ಗೊತ್ತಿದ್ರೆ ಅವರು ಹೇಳ್ತಿದ್ರು ಹಾವು ಕಡ್ದಿದೆ, ಅವ್ರಿಗೂ ಗೊತ್ತಿಲ್ಲ.
ನಾ ಅದನ್ನ ಹೇಳಿದಲ್ಲ, ಹಾವು ಕಡಿದ್ರೆ ಏನು ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಕಾಲಿಗೆ ನಾವು ಸ್ಟೇಬಲ್ ಇಡ್ಬೇಕು ಫಸ್ಟ್,
ಹಲೋ, ಹಾಂ ಹೇಳ್ರಿ.
ಹ್ಞೂ
ಅದಾದ್ಮೇಲೆ ಕಾಟನ್ ಅರಬಿ ಕಟ್ಟಬೇಕು, ಅದಕ್ಕೆ ಸ್ವಲ್ಪ ಹುಷಾರದಾವ. ಅದನ್ನ ನಾವು ಸುಮಾರು ಸಲ ಇವ್ರಿಗೆ ಹೇಳ್ಕೊಟ್ಟೇವು ಅಂತ ಹೇಳಿದ್ರು ಇವ್ರು ತಿಳ್ಕೊಂಡಿಲ್ಲ.
ಒಂದು ಐದು ನಿಮಿಷ ನಾ ಮಾಡ್ತೀನಿ.
ಓಕೆ.
ಹ್ಞೂ ಹ್ಞೂ
ಅದನ್ನ ಮಾಡ್ರಿ, ಅದು ಎಲ್ಲಿ ಕಡ್ದೈತೆ ಅಲ್ಲಿ ವಾಶ್ ಮಾಡ್ರಿ, ವಿಷದೈತು ವಿಷದಿಲ್ಲೋ ಫೋಟೋ ತಕೋರಿ, ಇಲ್ಲ ಅದ್ರ ಪ್ಯಾಟರ್ನಾರ ನೋಡ್ಕೋರಿ, ಅದ್ರ ಬಾಡಿ ಲ್ಯಾಂಗ್ವೇಜ್ ಒಳಗೆ ಏನು ಡಿಸೈನ್ ಐತೆ ಅದನ್ನಾರ ನೋಡ್ಕೋರಿ, ಅದ್ರ
ಹ್ಞೂ
ಈಗ ನೋಡ್ರಿ ಎಲ್ಲಾರ ಕಡೆ ಆ್ಯಂಡ್ರಾಯ್ಡ್ ಮೊಬೈಲ್ ಅದಾವ.
ಕಲರ್ ಏನೈತೆ ಅದನ್ನಾರ ನೋಡ್ರಿ.
ಹ್ಞೂ
ಎರಡು ಸೆಕೆಂಡ್ ಹಿಂಗೆ ಲಾಕ್ ಕಣ್ ತೊಗೊಂಡ್ರೆ ಲಾಕ್ ಓಪನ್ ಆಗ್ಬಿಡ್ತೈತಿ. ಕ್ಯಾಮ್ರಾ ತೆಗೀರಿ ಒಂದು ಫೋಟೋ ಹೊಡ್ಕೊರಲ್ಲ.
ಇಲ್ಲ ಬೇಡ, ನಮಗೆ ಡಿಸೈನ್ ಅಟ್ಲೀಸ್ಟ್ ಡಿಸೈನ್ ಹೇಳ್ರಿ. ಹಾಂ, ಚಾಕ್ಲೇಟಿ ಕಲರ್ ಐತಪ್ಪ, ಮ್ಯಾಲೆ ಲೈನ್ ಐತೆ ಅಂದ್ರೆ ತೋಳದ್ ಹೇಳ್ತೀವಿ.
ಹ್ಞೂ
ಇಲ್ಲಪ್ಪ ಪೂರ್ತಿ ಗೋಧಿ ಬಣ್ಣ ಐತೆ, ಮ್ಯಾಲೆ ರಿಂಗ್ ರಿಂಗ್ ಐತಿ, ಹೆಬ್ಬಾವ್ ಇದ್ದಂಗೆ ಇತ್ತಂದ್ರೆ ರಸಲ್ ವೈಪರ್ ಹೇಳ್ತೀವಿ. ನಾಗರಾವಂತೂ ಎಲ್ಲರಿಗೂ ಕಮ್ ಕಂಟಿನ್ಯೂ ಗೊತ್ತಾಗದೇ ಆಗೈತಿ.
ಹ್ಞೂ
ಹ್ಞೂ
ಈಗ ರ್ಯಾಟ್ ಸ್ನೇಕ್ ಕಡಿತಂದ್ರೆ ನಾಗರಾವ ಅನ್ನೋರು ಭಾಳ ಮಂದಿ, ಅದ್ರ ಮೇಲೆ ಲೈನ್ ಮೇಲೆ ನಮಗೆ ಗೊತ್ತಾಕೈತಿ. ಅದ್ರ ಕಡ್ದಾಗ ಏನೈತಿ ಅದ್ರ ಮೇಲೆ ವಾಶ್ ಮಾಡ್ಕೊರಿ ಮೊದಲು,
ಬರ್ರಿ.
ಓಕೆ.
ಸೋಪರ ಹಚ್ಕೋರಿ, ಸೋಪ್ ಹಚ್ಕೊಳ್ಳಿಲ್ಲಾದ್ರೂ ನಡೀತದೆ, ಅದಕ್ಕೆ ಕ್ಲೀನಾಗಿ ತೊಳ್ಕೊರಿ, ಒಂದು ಕಟ್ಟಿಗೆ ಇಟ್ಕೊಂಡು ಅರ್ಬಿ ಕಟ್ಕೋರಿ.
ಕ್ಲೀನಾಗಿ ತಿಳ್ಕೊಂಡು.
ಇದನ್ನ ನಾ ಪಬ್ಲಿಕ್ಕಿಗೆ ಹೇಳತ್ತೀನಿ, ನಿಮ್ಮ ಮುಖಾಂತರನ ಹೇಳತ್ತೀನಿ.
ಹ್ಞೂ
ಹ್ಞೂ ಓಕೆ.
ಇದೊಂದು ಇರಲಿ, ಇದೊಂದು ಟಾಪಿಕ್ ಇರಲಿ ಇದ್ರೊಳಗೆ.
ಹ್ಞೂ
ಕಟ್ಟಿಗೆ ಇಟ್ಕೋರಿ, ಇದೊಂದು ಕಟ್ಟಿಗೆ ಏನು ಇಡ್ತೀರಲ್ಲ, ಕಟ್ಗಿ ಕಟ್ಟಿಗೆ ನೀವು ಇಟ್ಕೊಂಡಿಲ್ಲ ಅಂತ ಹೇಳಿದ್ರು ಕಾಲು ಮೂಮೆಂಟ್ ಹೆಚ್ಚಿಗೆ ಮಾಡಕ್ಕೆ ಹೋಗ್ಬೇಡ್ರಿ, ಸ್ಟೇಬಲ್ ಇಟ್ಕೋರಿ.
ಹ್ಞೂ ಓಕೆ.
ಕಾಟನ್ ಅರ್ಬಿ ಹಸಿ ಆದರೂ ಇರಲಿ, ಒಣದಾದರೂ ಇರಲಿ, ಅದಕ್ಕೇನೈತಿ ಒಂದು ಬಟ್ ಹೋಗುವಂಗೆ ಗ್ಯಾಪ್ ಇರಲಿ.
ಹ್ಞೂ ಓಕೆ.
ಅರ್ಬಿ.
ಹ್ಞೂ.
ಸೊ ಇದನ್ನು ನೀವು ಇಷ್ಟು ಇಟ್ಕೊಂಡು ಏನೈತಲ್ಲ ಕೆಲಸ ಮಾಡಿದ್ರೆ ಅಂತ ಹೇಳಿದ್ರೆ ಇದು ನಿಮಗೆ ಬಾರಿ ಎಲ್ಲ ಎರಡುವರೆಲಿಂತ್ರ ಮೂರು ತಾಸು ಒಳಗೂ ನೀವು ಹಾಸ್ಪಿಟ್ಲಿಗೆ ಹೋದ್ರೆ ನೀವು ಆರಾಮಾಗಿ
ಬದುಕ್ಬೋದು.
ಬರ್ತೀರಿ.
ಬದುಕಿ ಹೊರಗೆ ಬರ್ತೀರಿ.
ಓಕೆ.
ಇಷ್ಟ ಇರೋದು.
ಇಷ್ಟು.
ನೀವು ಏನು ಮಾಡ್ಬಿಡ್ತೀರಿ, ನೀರು ಕುಡಿತೀರಿ, ಅದಕ್ಕೆ ಓಡಾಡ್ತೀರಿ, ಅದಕ್ಕೆ ಹೆದರ್ತೀರಿ, ಅದು ಏನು ಇಲ್ಲ.
ಹ್ಞೂ. ಹ್ಞೂ.
ಅದನ್ನೇನು ಮಾಡಾಕ ಹೋಗ್ಬಾರ್ದು. ನೀರು ಕುಡಿಬೇಡ್ರಿ, ನಿದ್ದಿನೂ ಮಾಡಬೇಡ್ರಿ, ಓಡಾನೂ ಬೇಡ್ರಿ.
ಓಕೆ.
ಸೀದಾ ಕಡ್ದೈತಿ ಹೋಗ್ರಿ ಹಾಸ್ಪಿಟ್ಲಿಗೆ, ಇಂಥ ಹಾವು ಕಡ್ದೈತ್ರಿ ಸರ್ ಅಂತ ಹೇಳ್ರಿ.
ಹಾಸ್ಪಿಟ್ಲಿಗೆ ಹೋಗಿ
ಅವರು ವಿಷ ಐದು ಹತ್ತು ನಿಮಿಷ ಟೈಮ್ ತಗೋತಾರೆ.
ಟ್ರೀಟ್ಮೆಂಟ್
ಬ್ಲಡ್ ಯೂರಿನು ನಿಮ್ದು ತೊಗೊಂಡು ಶಾಂಪಲ್ ನೋಡ್ತಾರೆ, ಅದ್ರೊಳಗೆ ವಿಷ ಇದ್ರೆ ವಿಷ ಬರ್ತೈತಿ, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ಮನೆ ಕಳ್ಸಾರ, ಐತಂದ್ರೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಅಡ್ಮಿಟ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ.
ಓಕೆ.
ಆದ್ರೆ ನೀವು ಪ್ರಾಪರಾಗಿ ಹೇಳ್ಬೇಕಲ್ಲ, ಡಾಕ್ಟ್ರು ಕನ್ಫ್ಯೂಸ್.
ಹ್ಞೂ.
ಇದು ಹಾವು ಕಡ್ದೈತಿ ಅಂತ ಹೇಳ್ಬೇಕು ರೀ, ಕೇಳ್ತಾರೆ ರೀ ಇಲ್ಲಿ ಎಲ್ಲರೂ.
ನಾವು ಮೊದಲೇ ಹೇಳೋದೇ ಇಲ್ಲ, ಹೆದರ್ ಬಿಟ್ಟಿರ್ತೀವ, ಅಯ್ಯೋ ನಂದು ಎದಿ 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 ಎದಿ. ಮತ್ತು ಪಾಪ ಡಾಕ್ಟರ್ ಏನು ಮಾಡ್ಬೇಕ್ರಿ,
ಹ್ಞೂ.
ಇನ್ನೊಂದು ಜನ ಎಂಥ ಹುಚ್ಚರದಾರ ಅಂತಂದ್ರೆ, ಹಾವು ಕಡಿದ್ಮ್ಯಾಗ ಮೂಮೆಂಟ್ ಮಾಡ್ಬೇಡ ಅಂತ ನಾವು ಹೇಳ್ತೀವಲ್ಲ, ಮಾತಾಡೋದು ಬಿಟ್ಬಿಡ್ತಾರೆ.
ಹ್ಞೂ.
ಏನು ಕೇಳಿದ್ರು ಹಿಂಗೆ ಸೊನ್ನೆ ಮಾತಾಡಿದ್ರೆ ಮತ್ತೆ ಬ್ಲಡ್ ಪ್ರೆಷರ್ ಹಾಕಿತ್ತಲ್ಲ, ಅವ್ರ ತಲೆ ಆದಿರ್ತೈತಿ.
ಹಾಂ.
ಮಾತಾಡ್ರಿ, ಕಾಮನ್ ಆಗಿರ್ರಿ,
ಕಾಮನ್ ಈಗ ಹೆಂಗಿರ್ತದೆ ನಾರ್ಮಲ್ ಇದ್ದು
ಹಾಂ.
ಹೆದರಬೇಡ್ರಿ,
ಬಿಡೋದು ರೀ.
ಫ್ರೀ ಆಗಿರ್ಬೇಕ್ರಿ.
ಫ್ರೀ ಆಗಿರಿ. ಡಾಕ್ಟರ್ ಕೇಳಿದಕ್ಕೆ ಉತ್ತರ ಕೊಡ್ರಿ.
ಹ್ಞೂ.
ಹಾವು ಕಡ್ದೈತಿ, ಎಲ್ಲಿ ಕಡ್ದೈತಿ, ಹೆಂಗೆ ಕಡ್ದೈತಿ ಹಿಂಗೆ ಕೇಳ್ದಾಗ ಅದಕ್ಕೆ ಉತ್ತರ ಕೊಡ್ರಿ. ಅಲ್ಲಿ ಬಾಯ್ ಮಾಡಿದ್ರೆ ನಂಗೆ ವಿಷಯ ಇರ್ತೈತಿ ಮ್ಯಾಗ ಅಂತಂತಂದ್ರೆ ಏನು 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 ಡಾಕ್ಟರ್ ಏನು ಮಾಡ್ಬೇಕು?
ಅವರು ಮತ್ತೆ ಶಾಂಪಲ್ ಬರೋ ಮಟ್ಟ ಲೇಟ್ ಆಕೈತಿ, ಯಾಕಂದ್ರೆ ಪೇಷಂಟ್ ಒಂದೇ ಇರುವುದಿಲ್ಲ, ನೂರಾರು
ಲೇಟ್ ಆಗ್ಬಿಡ್ತೈತಿ.
ಹ್ಞೂ.
ಪೇಷಂಟ್.
ಈಗ ನೋಡ್ರಿ, ಸೋಷಿಯಲ್ ಮೀಡಿಯಾ ಅಂತೂ ಈಗ ಹೊಡೆದು ಬಿಟ್ರೆ ಸಾಕು, ಈಗಂತೂ ಎಲ್ಲ ಹಾವು ಹಿಡಿಯಾರ್ದು ನಂಬರ್ ಸಿಕ್ಬಿಡ್ತಾವೆ ನಿಮ್ಗೆ.
ಹ್ಞೂ. ಹ್ಞೂ. ಕರೆಕ್ಟ್.
ಯಾರ್ದಾರ ನಿಮ್ಗೆ ಒಂದು ನಂಬರ್ ಹೊಡ್ಕೊಂಡ್ರಿ, ಒಂದು ನಂಬರ್ ಸಿಗ್ತಾವೆ, ಅವ್ರಿಗೆ ಹಚ್ಚಿ ಇಲ್ರಿ ಹಿಂಗೆ ಫೋಟೋ ಕಳಿಸ್ತೀನಿ ನೋಡಿ ಕ್ಯಾಸ್ ನಮ್ಗೆ ಹೇಳ್ರಿ ಅಂತಂದ್ರೆ, ಫೋಟೋ ಇದ್ರೆ ಫೋಟೋ ಕಳಿಸ್ತಾರೆ ವಾಟ್ಸಪ್ಪಿಗೆ, ನೋಡಿ ಕ್ಯಾಸ್ ವಿಷ್ಕಾರ ಐತೆ ವಿಷ್ಕಾರ ಇಲ್ಲ ಅಂತ ನಾವು ಹೇಳಿಬಿಡ್ತೀವಿ. ಯಾರೂ ಇರಲಿ, ಯಾವುದೋ ಊರಾರು ಇರಲಿ, ಅವ್ರು ನಂಬರ್ ತ ನಂಬರ್ ತೊಗೋರಿ, ನಂಬರ್ ತೊಗೊಂಡು ಕ್ಯಾಸ್ ಅವ್ರು ಉರುಗ ರಕ್ಷಕರಿಗೆ ಒಂದು ಹಾಕ್ರಿ, ಫೋಟೋ ಹಾಕ್ರಿ, ಇಂಥ ಹಾವು ಕಡ್ದಿತ್ತ, ಇದು ವಿಷ್ಕಾರ ಐತೆ ವಿಷ್ಕಾರ ಇಲ್ವ ಹೇಳ್ರಿ ಅಂದ್ರೆ ಸಾಕು.
ಹ್ಞೂ.
ಎರಡು ಸೆಕೆಂಡ್ ನೋಡ್ತೀವಿ, ಹೇಳ್ಬಿಡ್ತೀವಿ ನಿಮಗೆ.
ಹ್ಞೂ.
ವಿಷ್ಕಾರ ಇತ್ತ ಹಾಸ್ಪಿಟ್ಲಿಗೆ ಹೊಂತೀವಿ, ವಿಷ್ಕಾರ ಇಲ್ಲ ಅಂತಂದ್ರೆ ಒಂದು ಟಿ ಟೆನ್ಷನ್ ಮಾಡ್ಸ್ಕೊಂಬರ್ರಿ ಅಂತ ಹೇಳ್ಬಿಡ್ತೀವಿ.
ಓಕೆ.
ಮುಗೀತು. ಅವರು ಅವರು ಫ್ರೀ ಇರ್ತಾರೆ, ಅವ್ರಿಗೂ ಟೆನ್ಷನ್ ಇರೋಂಗಿಲ್ಲ, ರಿಸ್ಕ್ ಇರೋಂಗಿಲ್ಲ.
ಹ್ಞೂ.
ಅಚಾನಕ್ ಈಗ ನೋಡ್ರಿ ಮೊನ್ನೆ ಟ್ರಿಂಕ್ಯಾಟನ ಉಲ್ಫ್ ಕಡ್ದ ಕ್ಯಾಸ ಒಬ್ಬ ಒಬ್ಬ ಹೆಣ್ಮಕ್ಳು ತಿರ್ಕೊಂಡ್ರು. ಹಾವು ಕಡ್ದಿದ್ದಕ್ಕೆ ವಿಷ ಯಾರು ಸತ್ತಿಲ್ಲ ಅವ್ರು, ಹಾಲ್ಟಾಗಿ ಸತ್ರು ಅವ್ರು. ಗಾಬರಿ
ಹೆದರಿ
ಅಂದರೆ ಹೆದರಿ.
ಆಗಿ ಎದೆ ಹೊಡ್ಕೊಂಡು
ಗಾಬರಿ ಮನುಷ್ಯ
ಓಕೆ.
ಎದೆ ಹೊಡ್ಕೊಂಡು ಫೋಟೋ ತೋರಿಸಿದ್ರು ಅವ್ರು, ಇದು ಹಾವು ಕಡ್ದ ಅಂತ ಕೇಸ, ಈ ಹಾವು ಕಡೆ ಸಾಯಕ್ಕೆ ಚಾನ್ಸೇ ಇಲ್ಲ ಅಂತಂದೆ ನಾನು.
ಆಗುದನ್ನ ಎದಿ ಹೊಡ್ತಕ್ಲಿಂತ್ರ ಸಾಕು.
ಹ್ಞೂ.
ಈ ಹಾವು ಒಂದು ಸಲ ಅಲ್ಲ ಹತ್ತು ಸಲ ಕಡಿದ್ರು ಈ ಮನುಷ್ಯ ಸಾಯಂಗಿಲ್ಲ ಅಂತ ನಾನು.
<laughs>
ಯಾಕ್ರಿ ಹಂಗ್ಯಾಕೆ ಮತ್ತೆ ಅವ್ರು ಯಾಕೆ ಸತ್ರ ಅಂತ.
ಹ್ಞೂ.
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ನೋಡ್ರಿ ಮೋಸ್ಟ್ಲಿ ಅಂತ. ಎದೆ ಹೊಡ್ಕೊಂಡಾರ ಅವ್ರು, ಗಾಬರಿ ಆಗ್ಯಾರ, ಅದಕ್ಕೆ ಹಂಗಾಗೈತೆ ಅವ್ರಿಗೆ ಅಂತ.
ಹ್ಞೂ.
ಮತ್ತು ಹೊಳ್ಳಿ ನಂಗೆ ಫೋನು ಮಾಡಲಿಲ್ಲ, ಹೊಳ್ಳಿ ನಂಗೆ ಏನು ನನಗೆ ಇದನ್ನ ಮಾಡಲಿಲ್ಲ ಅವ್ರು. ಅದೇನಾಯ್ತು ಪೋಸ್ಟ್ ಮಾರ್ಟಮ್ ಗೊತ್ತಾಯ್ತು ಗೊತ್ತಾಗಿದೆ.
ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಗೊತ್ತಾಗೋದು.
ಇಲ್ಲ, ಅಲ್ಲೇ ಅದ ಅದ ಬರ್ತೈತಿ. ಸತ್ತಿದ್ ಹೆಂಗ? ಹಾರ್ಟ್ ಅಟ್ಯಾಕ್ ಆಗಿ ಬಂದಿದ್ದೇನು ವಿಷ, ಹಾವೇನು ಮಾಡಿಲ್ಲ ಬಿಟ್ಟಿಲ್ಲ.
<laughs>
ಹಿಂಗೈತಿ ಜನ. ಏನೈತಿ, ಹಾವು ಕಡ್ದ ಕೂಡಲೇ ಹಾವ ಕಡ್ದೈತಿ, ಬಟ್ ಯಾವ ಹಾವು ಕಡ್ದೈತಿ ಗೊತ್ತಿಲ್ಲ.
ಗೊತ್ತಿಲ್ಲ.
ವಿಷ ಇಲ್ಲಪ್ಪ, ಅದ ಹಾವು ವಿಷ ಇಲ್ಲದ ಬಿಡು ಹೋಗ್ಲಿ ಅಂತ ಹೇಳಿದ್ರೆ ಹೋಗ್ಬಿಡ್ತೈತ. ಅದ ವಿಷಾನ ಕಡ್ದಿದ್ದಾನ, ವಿಷ ಇದ್ದಿದ್ದ ಕಡ್ದಿದ್ದಂಗ ಹೋಗ್ಬಿಡ್ತಾನೆ, ಇವನು ಹೋಗ್ಬಿಡ್ತಾನೆ, ಹಾವರು ಹೋಗಿರ್ತೈತಿ, ಇವನು ಹೋಗ್ಬಿಡ್ತಾನೆ.
ಹ್ಞೂ.
ಸೊ ಅದಕ್ಕೇನೈತಿ, ಪಬ್ಲಿಕ್ಕಿಗೆ ಯಾವುದೋ ಒಂದು ಹಾವು ಕಡ್ದಲ್ಲಿ, ಯಾವ ಯಾವುದೋ ಒಂದು ಹಾವು ನೋಡಿದಲ್ಲಿ ಕರೆ ಮಾಡ್ರಿ, ಫೋಟೋ ತಕ್ಕೋರಿ, ಒಂದು ಮೆಸೇಜ್ ಮಾಡ್ರಿ, ಹಿಂಗೈತಿ ಹಾವು, ಏನು ಮಾಡಬೇಕು ಏನಿಲ್ಲ ಕೇಳ್ರಿ, ಇಲ್ಲ ನಾವು ಬರೋ ಮಟ್ಟ ವೇಟ್ ಮಾಡ್ರಿ.
ಹ್ಞೂ.
ನೀರೊಳಗೆ ಇರುವಂಥ ಮೀನ ಅದ್ರಲ್ಲಿಂದ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ? ಅದ್ರೊಳಗೆ ಏಡಿ ಅದಾವ, ಆ ಏಡಿದು ಗ್ರೀನ್ ಬ್ಲಡ್ ಬರುತ್ತೆ, ಅದೇನು ಯೂಸ್ ಆಕಿದ್ರೆ ನಿಮ್ಗೆ?
ಹ್ಞೂ.
ಕೋಟ್ಯಾನ್ಗಟ್ಲೆ ರೇಟ್ ಐತೆ ಅದಕ್ಕೆ. ಅದನ್ನು ಹಿಡಿದು ಅದನ್ನು ಸಾಕಾಣಿಕೆ ಮಾಡಿ ಅದನ್ನು ರೊಕ್ಕ ತೊಗೊಳತ್ತಾರ.
ಅದು ಫೋಟೋ
ಅದ್ರಲ್ಲಿಂದ್ರೂ ಟ್ಯಾಬ್ಲೆಟ್ ಹಾಕೋ, ಅದನ್ನು ಯಾರಿಗೂ ಗೊತ್ತಿಲ್ಲ. ಆಮೇಲೆ ನಮ್ಮಲ್ಲಿ ಚೋಳ ಭಾಳ ಮಾನ್ ಭಾಳ ಮಂದಿ ಹೊಡಿತಾರೆ, ಇದ್ರ ಬಗ್ಗೆನೂ ಗೊತ್ತಿಲ್ಲ. ಇದ್ರ ಇದ್ರದ್ದು ಏನೈತಿ, ಒಂದೊಂದು ಡ್ರಾಪ್ ಒಳಗೂ ಒಂದೊಂದು
ಹ್ಞೂ
ರೆಡಿ ಹಾಕೋರಿ,
ಮಾತ್ರೆ ರೆಡಿ ಆಕಾವ,
ಕರೆಕ್ಟ್ ಸರ್.
ರೆಡಿ ಹಾಕೋರಿ,
ಇದನ್ನು ಗೊತ್ತಿಲ್ಲ. ಸುಮ್ಮನೆ ಏನು ವಿಷ್ಕಾರಿ ಐತಂದ್ರೆ ಹೊಡೆದ ಬಿಡುದ.
ಹೊಡೆದ ಬಿಡುದು.
ಸಾಕಿರ್ತಾರೆ ಇವ್ರು ವಿಷ್ಕಾರಿ, ಮನ್ಯಾಗ ಸಾಕಿರ್ತಾರೆ. ನಾಯಿ ಎಂಥ ವಿಷ್ಕಾರಿ.
ಹ್ಞೂ
ನಾ ಈಗ ನಾ ಇದು ಇದು ಇದನ್ನ ನೋಡಿದ ಮೇಲೆ ನಾಯಿ ಬಗ್ಗೆ ನನಗೆ ಭಾಳ ಮಂದಿ ಬೈಬೋದು, ಆದ್ರೆ ನಾ ಹೇಳ್ತೀನಲ್ಲ, ನಾಯಿದು ಭಾಳ ಅದ್ರ ಬಾಯಿ
ಹ್ಞೂ
ರೆಡಿ.
ಒಳಗೆ ಭಾಳ ಇದು ಬ್ಯಾಕ್ಟೀರಿಯಾ ಅದಾವ. ಬಟ್ ಅದು ಕಿಸ್ ಕೊಡ್ತಾರು, ಮುದ್ದು ಕೊಡ್ತಾರು. ಡಾಗ್ ಲವರ್ಸ್ ಭಾಳ ಮಂದಿ ಇಲ್ಲ ಅಂತೇಳ, ನಾವು ಇಷ್ಟಪಡ್ತೀವಿ. ನನ್ನ ಮನೆಗೂ ಎರಡು ಡಾಗ್ ಅದಾವ, ಬಟ್ ಅದಕ್ಕೆ ಎಲ್ಲಿ ಇಡ್ಬೇಕು ಅದನ್ನ ಇಡ್ಬೇಕು.
ಹ್ಞೂ
ಇದು ಹಾವು ಏನು ಇರೋದಿಲ್ಲ, ಇದನ್ನು ಹೊಡಿತೀರಿ, ಅದು ವಿಷಕಾರಿ ಇದನ್ನ ತೊಗೊಂಡು ಮನ್ಯಾಗ ಇಟ್ಟಿರ್ತೀರಿ. ಸೊ ಇದು ನಾನು ಪಬ್ಲಿಕ್ಕಿಗೆ ಹೇಳುವಂಥ ನಾನು ಮಾತಂತೂ ಮುಗಿದು ನಿಮ್ಮ ಕಾರ್ಯಕ್ರಮಕ್ಕೆ ಕರೆದ್ರಿ podcast ಒಳಗೆ. ಸೊ ಇಷ್ಟಂತೂ ಹೇಳಿವಿ, next ಮತ್ತೆ ಬೆಟ್ಟ ಹಾಕಿವಿ ಅಂತ ಹೇಳಿ ನಮ್ಮ ನಾಲ್ಕು ಮಾತು ಮುಗಿಸ್ತೀವಿ.
okay okay sir, thank you sir, thank you sir.
Thank you, thank you so much.